Audio Jungle. Audio Jungle.
ಆತ್ಮಹತ್ಯೆ ಮಾಡಿಕೊಂಡ ಕುಟುಂಬಕ್ಕೆ ರತ್ನ ಭಾರತ ರೈತ ಸಮಾಜದಿಂದ ಸಾಂತ್ವನ. ಕೃಷಿ ಸಾಲ ಕಟ್ಟುವಂತೆ ರೈತರಿಗೆ ಒತ್ತಾಯಿಸಿದ ಬ್ಯಾಂಕ್ ಅಧಿಕಾರಿಗಳ ಕಿರುಕುಳಕ್ಕೆ ಬೇಸತ್ತು ಐವತ್ತಾರು ವರ್ಷದ ಬಸನಗೌಡ ಶಿವನಗೌಡ ಪಾಟೀಲ್ ಎಂಬ ರೈತ ಹಾಗೂ ನಲವತ್ತೆರಡು ವರ್ಷದ ರವಿರಾಜ್ ಬಸವರಾಜ್ ಜಾಡರ್ ಎಂಬ ಇನ್ನೋರ್ವ ರೈತ ಇವರಿಬ್ಬರು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಧಾರವಾಡದ ಕುಂದಗೋಳ ತಾಲೂಕಿನ ಬರದ್ವಾಡ ಗ್ರಾಮದಲ್ಲಿ ನಡೆದಿದೆ. ಆತ್ಮಹತ್ಯೆ ಮಾಡಿಕೊಂಡ ಕುಟುಂಬಸ್ಥರ ಮನೆಗೆ ಸಾಂತ್ವನ ಹೇಳಲು ಭೇಟಿ ನೀಡಿದ ರತ್ನ ಭಾರತ ರೈತ ಸಮಾಜದ ರಾಷ್ಟ್ರೀಯ ಉಪಾಧ್ಯಕ್ಷ ಹೇಮನಗೌಡ ಬಸನಗೌಡ ಹಾಗೂ ತಾಲೂಕು ಅಧ್ಯಕ್ಷ ಬಸವರಾಜ ಯೋಗಪ್ಪನವರವರು ಆತ್ಮಹತ್ಯೆಯಾದ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ನಂತರ ಕುಟುಂಬಸ್ಥರಿಗೆ ಪರಿಹಾರ ನೀಡಲು ಶಾಸಕರಿಗೆ ಹಾಗೂ ತಹಶೀಲ್ದಾರ್ ಮೂಲಕ ಸಿಎಂಗೆ ಈ ವೇಳೆ ಆತ್ಮಹತ್ಯೆ ಆದ ಕುಟುಂಬಸ್ಥರಿಗೆ ಸರ್ಕಾರ ತಲಾ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಬೇಕೆಂದು ರತ್ನ ಭಾರತ ರೈತ ಸಮಾಜದಿಂದ ಒತ್ತಾಯಿಸಿ ಕುಂದಗೋಳ ಶಾಸಕ ಎಂಆರ್ ಪಾಟೀಲ್ ಇವರಿಗೆ ತಹಶೀಲ್ದಾರ್ ರಾಜು ಮಾಳೇಕರ್ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಆತ್ಮಹತ್ಯೆ ಆದ ಕುಟುಂಬಸ್ಥರಿಗೆ ತಲಾ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ನೀಡುವುದಾಗಿ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಮನವಿ ಪತ್ರ ಸ್ವೀಕರಿಸಿದ ಶಾಸಕ ಎಂಆರ್ ಪಾಟೀಲ್ ಅವರು ಕುಟುಂಬಸ್ಥರಿಗೆ ಪರಿಹಾರ ಕೊಡಿಸುವುದಾಗಿ ಭರವಸೆ ನೀಡಿದರು. ಈ ವೇಳೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮ್ಮಾರ್ ಇದ್ದರು. ಈ ಸಂದರ್ಭದಲ್ಲಿ ರತ್ನ ಭಾರತ ರೈತ ಮುಖಂಡರಾದ ನಾಗಪ್ಪ ಸಿದ್ದೂನವರ್, ಭೀಮಪ್ಪ ಪೂಜಾರ್, ಚನ್ನಬಸಪ್ಪ ಸಿದ್ದೂನವರ್, ನೀಲ್ಕಂಠಯ್ಯ ಹಿರೇಮಠ್ ಸೇರಿದಂತೆ ಅನೇಕ ರೈತ ಮುಖಂಡರು ಹಾಜರಿದ್ದರು. ವರದಿ ಅಂದಪ್ಪ ಕೋಳೂರು.
ಬಂದಿರತ್ತ ತಹಸೀಲ್ದಾರ್ ಬಂದಿರತ್ತ
ಬಂದಿದ್ರು ಬಿಡ್ರಿ ಸರ್, ನಿನ್ನೆ ಬಂದಿದ್ರು.
ಮತ್ತು ಅವ್ರು ಬಂದ್ರೆ ನೀನು ಎಮ್ ಎಲ್ ಸಾಹೇಬ್ ಬಂದ್ರಿ, ನೀನು ಎಮ್ ಎಲ್ ಎ ಬಂದ್ರಿ.
ತಹಸೀಲ್ದಾರ್ ಬಂದಿಲ್ಲ ರೀ ನಿನ್ನೆ, ಅವ್ರು ಎಮ್ ಎಲ್ ಎ ಸಾಹೇಬ್ರು ಬಂದಿದ್ರು.
ತಹಸೀಲ್ದಾರ್ ಬಂದಿದಂತಲ್ಲ.
ಏ ಮನೆಗೆ ಬಂದಿಲ್ಲ ಸರ್, ಅಲ್ಲೇ ಕುಂದಗೋಳಕ್ಕೆ ಬಂದಿದ್ರು ಬಿಡ್ರಿ, ಕುಂದಗೋಳಕ್ಕೆ ಬಂದಿದ್ರು,
ಇಲ್ಲಿ ತಹಸೀಲ್ದಾರ್ ಬಂದಿಲ್ಲ ರೀ. ಅಷ್ಟೇ ಮನೆಗೆ ಮನೆಗೆ
ಅಂದ್ರೆ
ಮನೆಗೆ ಬಂದಿದ್ರು.
ಬಂದಿಲ್ಲ ಅವ್ರು.
ಇದಕ್ಕಂತೇಳಿದ್ರೆ ಸರ್ಕಾರ ದವಾಖಾನಿಗೆ ಬಂದಿದ್ರು ಅವ್ರಿ.
ಹಾ
ಅಲ್ಲಿ ದವಾಖಾನೆ ಬಂದಿದ್ರು ಬಿಡ್ರಿ.
ಹಾಂ, ದವಾಖಾನಿಗೆ ಬಂದಿದ್ರು.
ನಾವು ಅಲ್ಲೇ ಅಲ್ಲೆಲ್ಲ ಚರ್ಚೆ ಭಾಳ ಮಾಡಿದ್ರು ಬಿಡ್ರಿ.
ನೀನು ಅಷ್ಟೇ ಎಮ್ ಎಲ್ ಎ ಅಷ್ಟೇ ಬಂದಿದ್ರು ನೀನು.
ಏನಿಲ್ಲ ಏನಿಲ್ಲಮ್ಮ, ಮಕ್ಕಳು ಅದಾರ, ಮಕ್ಕಳ ಮಕ್ಕಳ ನೋಡಿ ಇದು ಮಾಡೋದು ಇದ್ದ ಅವ್ರನ್ನ ಅವ್ರನ್ನ ನೋಡ, ಹುಲಿ ಇದ್ದಂಗ ಐತಿ, ಹುಲಿ ಹಾಕಿ
ಒಟ್ಟು ಇವ್ರದ ನೋಡ್ರಿ ಸಂರಕ್ಷಣೆ ಮಾಡೋದು. ಹ್ಞೂ ಹ್ಞೂ
ಹ್ಞೂ ರೀ.
ಚೆನ್ನಮ್ಮ ಇದ್ದಂಗ ಅದಾಳ. ಅವ್ರನ್ನ ಚೆನ್ನಾಗಿ ಇದು ಮಾಡ್ಕೊಂಡು ಹೋಗೋ ವ್ಯವಸ್ಥೆ ಮಾಡಿ.
ಏ ನಿಮ್ದ ನೋಡ್ರಿ ಎಲ್ಲ, ನಿಮ್ದ ಎಲ್ಲ ನಿಮ್ಮ ಸೈಡ್.
ಆಯ್ತು.
ಹಾಂ, ಇರಲಿ ಇರಲಿ ಮಾಡಿ.
ಹಾಂ, ಈ ಕಂಬ ಬರ್ಲಂಗೆ ತಗೊಂಡು.
ಹ್ಞೂ.
ಹೆಸರೇನು? ಬಸವನ ಬಸನಗೌಡ ಶಿವನಗೌಡ ಪಾಟೀಲರು ನಿನ್ನಿನ ದಿವಸ ಆತ್ಮಹತ್ಯೆ ಮಾಡಿಕೊಂಡು ತೀರ್ಕೊಂಡಿದ್ದಾರೆ. ಆ ಒಂದು ರೈತರಿಗೆ ಪರಮಾತ್ಮ ಚಿರಶಾಂತಿ ನೀಡಲಿ ಅಂತ ಒಂದು ನಿಮಿಷ ಮೌನಾಚರಣೆ ಮಾಡೋಣ. ಮೌನ ಪ್ರಾರಂಭ.
ಮೌನ.
ಹಾಂ, ಬರ್ರಿ.
ಆ ಹುಡುಗನ ಹೆಸರು
ರವಿರಾಜ್ ಬಸವರಾಜ್.
ರವಿರಾಜ್ ಬಸವರಾಜ್ ಜಾಡರ್ ಇವರು ಮಣ್ಣಿನ ದಿವಸ ಒಂದು ಬೆಳೆ ಸಾಲ ಸಾಲ ಬಾಧೆಯಿಂದ ಬ್ಯಾಂಕಿನವರ ಒಂದು ಕಿರುಕುಳದಿಂದ ಮನನೊಂದು ಆತ್ಮಹತ್ಯೆಗೆ ಆತ್ಮಹತ್ಯೆಗೆ ಶರಣಾಗಿದ್ದಾನೆ.
ಬಸವರಾಜ್
ಆ ಒಂದು ಆತ್ಮಹತ್ಯೆಗೆ ಶರಣನಾದಂಥ ನಮ್ಮ ರೈತನಿಗೆ ನಮ್ಮ ರತ್ನ ಭಾರತ ಸಮಾಜದ ವತಿಯಿಂದ ಹಾಗೂ ನಾವೆಲ್ಲರೂ ಸೇರಿ ಒಂದು ನಿಮಿಷ ಅವನ ಆತ್ಮಕ್ಕೆ ಶಾಂತಿ ಸಿಗುವ ಹಾಗೆ ನಾವು ಮೌನಾಚರಣೆಯನ್ನು ಮಾಡೋಣ. ಮೌನ ಪ್ರಾರಂಭ.
ಇಲ್ಲೇ ಊರನ್ನ ಬಂದಿಲ್ಲ.
ಯಾವ ಬ್ಯಾಂಕ್ ಯಾವ ಬ್ಯಾಂಕ್ಲಿಂದ?
ಭರದ್ವಾಡ ಕೆನರಾ ಬ್ಯಾಂಕ್.
ಬರದೊಡ ಕೆನರಾ ಬ್ಯಾಂಕ್ನಲ್ಲಿ ಮೋದಿ ರೊಕ್ಕ, ಮೋದಿ ಅಂದ್ರೆ ಕಿಸಾನ್ ಸಮ್ಮಾನ
ಮೋದಿ ರೊಕ್ಕ ಬರೋದನ್ನು ಮುರ್ಕೊಂಡ್ರ ಮತ್ತು ಅವ್ರ ಅರವತ್ತು
ಹಾಂ
ಯೋಜನೆ ರೊಕ್ಕ
ವರ್ಷದ ಪಗಾರನು ಮುರ್ಕೊಂಡ್ರ.
ಹಾಂ ಹಾಂ ರೀ, ಅದ ರೀ.
ಎಷ್ಟು
ಅರವತ್ತು ವರ್ಷದ ಪಗಾರ ಏನಿಲ್ಲ ರೀ,
ಇಲ್ಲ ಇಲ್ಲ
ಅಲ್ಲಮ್ಮ, ಅದವ ಈಗ ಕಿಸಾನ್ ಸಮ್ಮಾನ ಯೋಜನೆಯಿಂದ
ಅಮೌಂಟ್ ಜಮಾ ಆಗೋದು
ಹಾಂ ಹ್ಞೂ ರೀ,
ಒಂಬತ್ತು ಆರು ಸಾವಿರ ಕೊಡ್ತಾರ ಅವರು.
ಕೊಡ್ತಾರೆ.
ಅದನ್ನ ಬಂದಿದ್ದನ್ನ ನಿಮ್ಗೆ ಅಮೌಂಟ್ ಕೊಟ್ಟಿಲ್ಲ, ವಿಡ್ರಾಲ್ ಮಾಡಕ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್. ಅದು ಕೊಡ್ಲಿಲ್ಲದಕ್ಕನ ಮತ್ತೆ ಪೋಸ್ಟಿಗೆ ನಾವು ಅಕೌಂಟ್ ಮಾಡಿಸ್ಬಿಟ್ಟು ಆ ಅಮೌಂಟ್ ಪೋಸ್ಟ್ನಾಗಿಂದ
ಎಷ್ಟು?
ಮತ್ತೆ
ತಗೊಳಕತ್ತೀವಿ. ಈಗ ಎರಡು ತಿಂಗಳಾಯ್ತು ಸರ್ ಅಷ್ಟೇ.
ಅಲ್ಲ, ಹಿಂದಿಲ್ದ
ಅದನ್ನೆಲ್ಲ ಮುರ್ಕೊಂಡಿದ್ದಾರೆ ಸರ್, ಮುರ್ಕೊಂಡಿದ್ದಾರೆ.
ಹಿಂದಿಂದೆಲ್ಲ ಮುರ್ಕೊಂಡಾರ ಅದಲ್ರಿ ಅವ್ರು ಬ್ಯಾಂಕ್ನ್ಯಾರ.
ಅದ ಎಷ್ಟು ಎಷ್ಟು ವರ್ಷದ ಮುರಿದಿದಾರ?
ಒಂದು ವರ್ಷ, ಒಂದು ದೀಡ್ ವರ್ಷದ ಮ್ಯಾಗ ಆಯ್ತು ಸರ್.
ದೀಡ್ ವರ್ಷದ ಮ್ಯಾಗಿಂದು ಅದ ಕಿಸಾನ್ ಸಮ್ಮಾನ ಯೋಜನೆದ್ದು ಮುರಿದಾರ.
ಅವಾಗೇನು ಮುರ್ದಾರ ಸರ್.
ಒಳ್ಳೆ ನಿಮ್ಮ ಇದ್ರ
ಬೆಳೆ ಹಾನಿ ಬೆಳೆ
ಬೆಳೆ ಹಾನಿ
ಅದು ಬೆಳೆ ಹಣಿ
ಹಾನಿ ಅವು ಮುರ್ಕೊಂಡ್ರ,
ಅದು ಯಾವುದು ಬಂದಿಲ್ಲ ಸರ್.
ಅಲ್ಲ ಬಂದ್ ಅಕೌಂಟಿಗೆ ಬಂದಾವಿಲ್ವಾ?
ಅವನ್ನೆಲ್ಲ ಮುರ್ಕೊಂಡಾರ ತಗೋರಿ ಅವ್ರು.
ಈಗ ನಾಲ್ಕು ವರ್ಷದಿಂದ ಬಂದೇ ಇಲ್ಲ ಬಿಡಿ ಸರ್ ಅವ್ರು ಬೆಳೆ.
ಅಕೌಂಟಿಗೆ ಬರ್ತಿಲ್ಲ,
ಅಕೌಂಟಿಗೆ ಬಂದಿದ್ದು ನಿಮ್ಗೆ ಕೊಟ್ರ ಇಲ್ಲ, ನಿಮ್ಮ
ಹಾ ಹಾ
ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ
ಉಪಜೀವನಕ್ಕಾಗಿ ಕೊಟ್ರ ಇಲ್ಲ,
ಇಲ್ಲ ಇಲ್ಲ
ಸರ್, ಇಲ್ಲ ಸರ್.
ಅದನ್ನು ಕೊಟ್ಟಿಲ್ಲ, ಅದನ್ನು ಸಾಲಕ್ಕೆ ಇದು ಮಾಡ್ಕೊಂಡ್ರ.
ಸಾಕು ಬಿಡ ಪೂಜೆ.
ಬಂದ್ಮೇಲೆ.
ಹ್ಮ್.
ಹಾ ಶ್ರೀಧರ್ ಜಿ ಒಂದು ಫೋಟೋ ಹೊಡೆದು ಕೊಡೋದು. ರೈತ ಆತ್ಮಹತ್ಯೆಗೆ ಪರಿಹಾರ ಪೂರೈಸುವ ಕುರಿತು ಮೇಲ್ಕಾಣಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮೇಲ್ಕಾಣಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕುಂದಗೋಳ ತಾಲೂಕು ಬರವಾಡ ಗ್ರಾಮ ಪಂಚಾಯತಿ ಬರುವ ಗ್ರಾಮದ ರೈತರಾದ ಬಸನಗೌಡ ಶಿವನಗೌಡ ಪಾಟೀಲ್ ಐವತ್ತಾರು ವರ್ಷ, ಇನ್ನೊಬ್ಬ ರೈತ ಬಸವರಾಜ್ ಜಾಡರ್ ನಲವತ್ತೆರಡು ವರ್ಷ ಸಾಲ ಬಾಧೆಯನ್ನು ತಾಳಲಾರದೆ ತಾಳಲಾರದೆ ಹಾಗೂ ಕುಟುಂಬ ತುಂಬಿದ ಬೆಳೆ ವಿಮೆ ಬಾರದಿರುವುದರಿಂದ ಮತ್ತು ಬ್ಯಾಂಕಿನವರ ಲಕ್ಷ ರೂಪಾಯಿ ಮನ್ನಾ ಮಾಡಲು ರೈತರು ಆತ್ಮಹತ್ಯೆಗೆ ಶರಣಾಗಿದ್ದರು.
ಕಲ್ತವ್ರಿದ್ರೆ, ಅವನ ಮಕ್ಕಳು ಯಾರಾದರೂ ಕಲ್ತು ಡಿಗ್ರಿ ಮಾಡಿದವರಿದ್ದರೆ ಅವರಿಗೂ ಪ್ರಾಮಾಣಿಕವಾಗಿ ಒಂದು ನೌಕರಿಯನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ನಮ್ಮ ರತ್ನ ಭಾರತ ರೈತ ಸಮಾಜ ವತಿಯಿಂದ ಮಾಡ್ತೀವಿ ಅಂತ ನಾನು ಅವರಲ್ಲಿ ವಿನಂತಿಸ್ ವಿನಂತಿಸುತ್ತಾ, ಇನ್ನು ಮುಂದೆ ಯಾವುದೇ ರೈತರಿರಲಿ, ಈ ನಮ್ಮ ಹುತಾತ್ಮರಾದ ರೈತರಷ್ಟೇ ಅಲ್ಲ, ಯಾವುದೇ ನಮ್ಮ ರಾಜ್ಯ, ನಮ್ಮ ನಿಮ್ಮ ಊರು ಇರ್ಬೋದು, ತಾಲೂಕು ಇರ್ಬೋದು, ಜಿಲ್ಲಾ ಇರ್ಬೋದು, ರಾಜ್ಯ ಇರ್ಬೋದು, ದೇಶಾದ್ಯಂತ ಯಾವುದೇ ರೈತರಿದ್ದರೂ ನೀವು ನೀವು ಕ್ಷುಲ್ಲಕ, ಇದು ಎರಡು ಲಕ್ಷ ಐದು ಲಕ್ಷ ಕ್ಷುಲ್ಲಕ ಸಾಲ ಇದು. ಆ ವಿಜಯ ಮಲ್ಯ ಆಮೇಲೆ ನೀರವ್ ಮೋದಿ ಅವರೆಲ್ಲ ಸಾವಿರಾರು ಕೋಟಿ ಸಾಲ ಮಾಡ್ದಾರ, ಆರಾಮ್ ಜೀವನ, ಹೈಫೈ ಜೀವನ ಮಾಡಾಕತ್ತಾರ. ನಾವು ರೈತರು ಅದಕ್ಕೆ ಆ ಥರ ಏನು ಮಾಡಿಲ್ಲ. ಆ ಬೆಳೆ ಸಾಲಗೋಸ್ಕರ, ಬೆಳೆ ಬೀಜ ಗೊಬ್ಬರ ತರೋ ಸಲುವಾಗಿ ಬೀಜ ಗೊಬ್ಬರ ತರೋ ಸಲುವಾಗಿ ಬೆಳೆ ಸಾಲ ಮಾಡಿ ಒಂದ್ ಲಕ್ಷ ಎರಡು ಲಕ್ಷ ಐದು ಲಕ್ಷ ಒಳಗೆ ಸಾಲ ಮಾಡಿ ಬೀಜ ಗೊಬ್ಬರ ಖರೀದಿ ಮಾಡಿ ಹೊಲಕ್ಕೆ ಭೂಮಿ ತಾಯಿಗೆ ಬಿತ್ತನೆ ಮಾಡ್ತೀವಿ. ಆದ್ರೆ ಒಂದ್ ವರ್ಷ ಮಳೆ ಹೋಗಿ ಒಮ್ ಒಂದೊಂದು ವರ್ಷ ಬರಗಾಲ ಬೀಳ್ತೈತಿ. ಈಗ ನೋಡಿ, ಹೋದ ವರ್ಷ ಅತಿಯಾದ ಮಳೆ, ಅತಿವೃಷ್ಟಿ. ಈ ವರ್ಷವೂ ಕೂಡ ಅತಿಯಾದ ಮಳೆ, ಅತಿವೃಷ್ಟಿ. ರೈತ ಬೀಜ ಬೀಜ ಗೊಬ್ಬರಕ್ಕೆ ಸಾಲ ಮಾಡಿ ತಂದ ತಂದದ್ದು ಹಾಕಿದ್ದು ದುಡ್ಡು ಬರಲಿಲ್ಲ. ಹಿಂಗಾಗಿ ರೈತ ಕಟಬಾಕಿಯಾಗಿ ಸಹಾಯಕತ್ತಾನ. ಆದ್ರಿಂದ ಬ್ಯಾಂಕ್ನವರಿಗೆ ನಮ್ಮ ರತ್ನ ಭಾರತ ರೈತ ಸಮಾಜದ ವತಿಯಿಂದ ಬಾರ್ಕೋಲ್ ಚಳವಳಿ ಮುಖಾಂತರ ಮತ್ತೆ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ನೀವು ನಮ್ಮ ರಾಜ್ಯ ಇರ್ಬೋದು, ದೇಶ ಇರ್ಬೋದು, ಯಾವುದೇ ರೈತರಿಗೆ ನೀವು ನೋಟಿಸನ್ನು ಕೊಡಬಾರ್ದು. ಅವರಿಗೆ ಒತ್ತಡ ಹೇರುವಂತ ಕೆಲಸ ಬ್ಯಾಂಕ್ನವ್ರು ಮಾಡಬಾರ್ದು. ಆ ಬೈ ಚಾನ್ಸ್ ಹಂಗೇನು ಮಾಡಿದ್ರೆ ಮತ್ತೆ ನಮ್ಮ ರತ್ನ ಭಾರತ ರೈತ ಸಮಾಜದ ವತಿಯಿಂದ ಬಾರ್ಕೋಲ್ ತೊಗೊಂಡು ಮತ್ತೆ ನಿಮಗೆ ಬಾರ್ಕೋಲ್ ಮುಖಾಂತರ ನಿಮಗೆ ಚಾಟಿ ಏಟು ಬೀಸುವಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಬೇಕಾಗತ್ತೆ ಅಂತ ನೇರವಾಗಿ ನಾನು ಎಲ್ಲ ಬ್ಯಾಂಕಿನ ಅಧಿಕಾರಿಗಳಿಗೆ, ಮೇಲಾಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಆದ್ರಿಂದ ನಮ್ಮ ರೈತರು ಸಾಲ ಮಾಡಿದ್ರು ಹೆದರಬಾರ್ದು ನೀವು.